ಹಾಯ್, ನಮಸ್ತೆ, welcome back to my YouTube channel Vidhyaraj vlogs in Kannada. ಇವತ್ತಿನ ವ್ಲಾಗ್ನಲ್ಲಿ ನನ್ನ ತಂಗಿ ಚಿಕ್ಕಪೇಟೆಗೆ ಹೋಗಿ ಏನೆಲ್ಲ ಶಾಪಿಂಗ್ ಮಾಡ್ಕೊಂಬಂದಿದ್ದಾಳೆ ಅಂತ ಹೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ವಿಡಿಯೋನ ಮಾಡ್ಕೊಳ್ತಾ ಇದ್ದೀನಿ. ನಾನು ಕೂಡ ನೋಡಿಲ್ಲ ಏನೆಲ್ಲ ತಂದಿದ್ದಾಳೆ ಅಂತ, ಹಾಗೆ ವಿಡಿಯೋನೂ ಕೂಡ ಮಾಡ್ಕೊಳ್ಳೋಣ ಅಂತ ಹೇಳಿ ಕೂತಿದ್ದೀನಿ. ಸೊ ಫಸ್ಟ್ ಒನ್ನು ಈ ಒಂದು ಡ್ರೆಸ್ಸು. ಇದು ಫುಲ್ ಸೆಟ್ಟು, ಟಾಪು, ಪ್ಯಾಂಟು ಹಾಗೆ ವೇಲಿದೆ. ಸೊ ತುಂಬಾ ಹೆವಿ ವರ್ಕ್ ಇದೆ. ಹಾಫ್ ಪರ್ಲ್ ಟೈಪ್ ಪರ್ಲಿನ ಬೀಡ್ಸ್ ಇದೆ. ಇದು ಫುಲ್ ಎಲ್ಲ ತುಂಬ ಬ್ಯೂಟಿಫುಲ್ ಆಗಿದೆ. ನೋಡಿ ಯಾವ ರೀತಿ ಕಾಣುತ್ತೆ ಅಂತ. ಸ್ವಲ್ಪ ಗ್ರ್ಯಾಂಡ್ ಆಗಿರೋ ಫಂಕ್ಷನ್ಸ್ ಏನೇ ಇದ್ರೂ ಹಾಕ್ಕೊಳ್ಬೋದು, ಅಷ್ಟು ಚೆನ್ನಾಗಿದೆ. ಇಲ್ಲೆಲ್ಲ ಸಣ್ಣ ಸಣ್ಣದಾಗಿ ಒಂದು ಸ್ವಲ್ಪ ಬೀಡ್ಸ್ ಇದೆ. ಸೊ ಇದು ಟಾಪು, ಸೇಮ್ ಕಲರ್ ಮರೂನ್ ಕಲರ್ನಲ್ಲೇ ಒಂದು ಪ್ಯಾಂಟ್ ಇದೆ. ಹಾಗೆ ಇದು ದುಪ್ಪಟ್ಟ ಈ ರೀತಿ ಇದೆ. ದುಪ್ಪಟ್ಟ ಕೂಡ ಸಿಂಪಲ್ ಆಗಿದೆ. ಬೋಲ್ಡ್ ಬುಟ್ಟ ಎಲ್ಲ ಇರೋ ಥರ ವರ್ಕ್ ಇದೆ. ಈ ರೀತಿಯಾಗಿ ಫುಲ್ ಸೆಟ್ಟು. ಎಷ್ಟಿದು ಪ್ರೈಸು?
1000.
1000 ರುಪೀಸ್ ಅಷ್ಟೇ. ತುಂಬ ಚೆನ್ನಾಗಿದೆ. 1000 ರುಪೀಸ್ ಅಷ್ಟೇ ಅಂತೆ. ಇದೆಲ್ಲಿ ತೊಗೊಂಡಿದ್ದು?
ಚಿಕ್ಕಪೇಟೆ.
ಚಿಕ್ಕಪೇಟೆನಲ್ಲೇ ತೊಗೊಂಡಿರೋದು ಇದು. ಸೊ ನೆಕ್ಸ್ಟ್ ಒನ್, ಇದು ಕೂಡ ಕುರ್ತಾ ಸೆಟ್ಟು, ಫುಲ್ ಸೆಟ್ ಇದು. ಇದು ಸ್ವಲ್ಪ ಸಿಂಪಲ್ ಆಗಿದೆ. ನೋಡಿ, ಇಲ್ಲಿ ಈ ಮಧ್ಯೆ ಒಂದು ವರ್ಕ್ ಇದೆ ಅಷ್ಟೇ, ಬಟ್ ಅದು ಕೂಡ ಸ್ವಲ್ಪ ಹೆವಿ ಆಗಿದೆ, ವೆಯ್ಟ್ ಇದೆ, ಬೀಡ್ಸ್ ವರ್ಕ್ ಅದು. ಇದು ಕೂಡ ಸೈಡ್ ಕಟ್ಟು ಓಪನ್ ಇದೆ ಇದು. ಸೊ ವೇಲ್ ಇದಕ್ಕೆ ಇದು ಈ ರೀತಿ ಇದೆ. ಕಾಟನ್ ಇದು ಮೆಟೀರಿಯಲ್ಲು. ಪ್ಯಾಂಟ್ ನಾರ್ಮಲ್ ಪ್ಯಾಂಟ್ ಇದೆ ಒಂದು, ಸೇಮ್ ಬ್ಲ್ಯಾಕ್ ಕಲರ್ನಲ್ಲಿದೆ. ಇದರ ಪ್ರೈಸು ಜಸ್ಟ್ 400 ರುಪೀಸು.
400. ಮೆಜೆಸ್ಟಿಕ್.
ಮೆಜೆಸ್ಟಿಕ್ನಲ್ಲಿ ತಂದಿರೋದು ಇದು. 400 ರುಪೀಸ್ ಅಂತೆ. ನನಗಂತೂ ನಂಬೋಕ್ಕಾಗ್ತಿಲ್ಲ. ಫುಲ್ ಈ ರೀತಿ ಸೆಟ್ಟೆ 400 ರುಪೀಸ್ಗೆ ಸಿಕ್ಕಿದೆ. ತುಂಬ ಚೆನ್ನಾಗಿದೆ. ನೆಕ್ಸ್ಟು ಇದೊಂದು ಬ್ಯೂಟಿಫುಲ್ ಸ್ಯಾರಿ. ನನಗಂತೂ ತುಂಬ ಇಷ್ಟ ಆಯಿತು. ಡಬಲ್ ಶೇಡ್ನಲ್ಲಿದೆ, ಎರಡು ಕಲರ್ ಇದೆ ನೋಡಿ. ಲೈಟ್ ಪಿಂಕ್ ಹಾಗೆ ಡಾರ್ಕ್ ಪಿಂಕ್ ಇದೆ. ಫುಲ್ ಇದು ರಿಂಕಲ್ ಆಗಿದೆ, ಕಾಣಿಸ್ತಿಲ್ಲ ಅನಿಸುತ್ತೆ ವಿಡಿಯೋನಲ್ಲಿ, ಬಟ್ ಫುಲ್ಲು ರಿಂಕಲ್ ಇದೆ ಇದು. ನೋಡಿ ಈ ಥರ.
ತುಂಬ ಚೆನ್ನಾಗಿದೆ ಫುಲ್ ಸ್ಯಾರಿ. ಇದು ಕಟ್ ಮಾಡಿಸಿ ತೊಗೊಂಡು ಬಂದಿರೋವಂಥದ್ದು. ಸ್ಯಾರಿ ಸಪ್ರೇಟ್ ಇದ್ದಂಥದ್ದಲ್ಲ ಇದು. ಲೈಕ್ ಪೀಸ್ ಸಿಗುತ್ತಲ್ಲ, ಆ ಥರ ಪೀಸ್ನಲ್ಲಿ ಕಟ್ ಮಾಡಿಸ್ಕೊಂಡ್ ಬಂದಿರೋವಂಥದ್ದು. ತುಂಬಾ ಚೆನ್ನಾಗಿದೆ ಇದು. ಇದರ ಪ್ರೈಸು
1500.
1500 ರುಪೀಸು. ತುಂಬ ಚೆನ್ನಾಗಿದೆ, ತುಂಬ ಸಾಫ್ಟ್ ಆಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ನೆಕ್ಸ್ಟು ಕೂಡ ಅದೇ ಥರ ಪೀಸ್ನಲ್ಲಿ ಕಟ್ ಮಾಡಿಸ್ಕೊಂಡು ಬಂದಿರೋವಂಥ ಸ್ಯಾರಿ ಇದು. Organza material. ವಿಡಿಯೋಗೆ ಕರೆಕ್ಟಾಗಿ ಕಲರ್ ಕಾಣಿಸ್ತಿಲ್ಲ. ಇದು ಫುಲ್ ಪರ್ಪಲ್ ಕಲರ್ ಇದೆ. ಆರ್ಗ್ಯಾನ್ಸಾ ಫುಲ್ ಈ ಥರ ವರ್ಕ್ ಇದೆ ಇದರಲ್ಲಿ. ಬಾರ್ಡರ್ ಈ ರೀತಿ ಇದೆ. ಲೈಕ್ ಸ್ಯಾರಿ ಹಾಕೊಂಡ್ರೆ ಈ ಥರ ಕಾಣಿಸುತ್ತೆ. ಇದು ಕೂಡ ತುಂಬ ಚೆನ್ನಾಗಿದೆ. ಇದನ್ನು ಕೂಡ ಈ ಪೀಸ್ನಲ್ಲಿ ಎಷ್ಟು ಮೀಟರ್ ಬೇಕೋ ಆ ಥರ ಕಟ್ ಮಾಡಿ ಕೊಡ್ತಾರಲ್ಲ, ಆ ರೀತಿ ತೊಗೊಂಡು ಬಂದಿರೋ ಅಂಥದ್ದು. ಎಷ್ಟು ಇದು ಪ್ರೈಸ್?
2200.
2200 ರುಪೀಸ್ ಆಯ್ತಂತೆ. 6 ಮೀಟರಾ? 6 ಮೀಟರ್ಗೆ 2200 ರೂಪಾಯಿ ಆಗಿದೆ ಇದು. ಇದು ತುಂಬ ಚೆನ್ನಾಗಿದೆ. ವಿಡಿಯೋನಲ್ಲಿ ಕಲರ್ ಚೇಂಜ್ ಆಗಿ ಕಾಣ್ತಿದೆ, ಬಟ್ ಕಲರ್ ತುಂಬ ಚೆನ್ನಾಗಿದೆ ಇದು. ನೆಕ್ಸ್ಟ್ ತೊಗೊಂಬಂದಿರೋದು ಒಂದು ಲೆಹೆಂಗಾ. ನೋಡಿ, ಒಂದು ಲೆಹೆಂಗಾ ಇದು. ತುಂಬ ಹೆವಿನೂ ಇಲ್ಲ, ತುಂಬ ಲೈಟ್ ವೆಯ್ಟ್ ಆಗೂ ಇಲ್ಲ, ಚೆನ್ನಾಗಿದೆ. ಅಂದರೆ ಕ್ಯಾಶುಯಲ್ ಆಗಿ ಬೇರೆಯವ್ರ ಮನೆ ಫಂಕ್ಷನ್ಸ್ಗೆಲ್ಲ ಹಾಕೊಂಡು ಹೋಗೋ ಥರ ಇದೆ. ತುಂಬ ಹೆವಿ ಆದರೆ ನಮ್ಮನೆ ಫಂಕ್ಷನ್ಸ್ ಅಥವಾ ತುಂಬ ಕ್ಲೋಸ್ ಇರೋ ಫಂಕ್ಷನಿಗೆ ಮಾತ್ರ ಹಾಕ್ಕೊಳ್ಬೇಕಾಗುತ್ತೆ ಅಂತ ಹೇಳಿ ಈ ಥರದ್ದನ್ನು ತೊಗೊಂಡ್ಬಂದಿದ್ದಾಳೆ ಹುಡುಗಿ. ಹಾಗೆ ಈ ಕಲರ್ ಲೆಹಂಗಾ ನಮ್ಮಿಬ್ಬರ ಹತ್ರ ಕೂಡ ಇರಲಿಲ್ಲ. ಡ್ರೆಸ್ ಕೂಡ ಇಲ್ಲ, ಸ್ಯಾರಿ ಕೂಡ ಇಲ್ಲ. ಈ ಕಲರ್ನಲ್ಲಿ ಫಸ್ಟ್ ಡ್ರೆಸ್ ಅಂತಲೇ ಹೇಳ್ಬೋದು. ಫಸ್ಟ್ ಲೆಹಂಗಾ ಇದೇನೆ. ಈ ಕಲರ್ ಕಾಂಬಿನೇಷನ್ ನಮ್ಮ ಹತ್ರ ಇಲ್ಲವೇ ಇಲ್ಲ. ನೋಡಿ ಯಾವ ರೀತಿ ಇದೆ ಅಂತ ಹೇಳಿ. ಫುಲ್ಲು ಈ ಥರ ಇದೆ. ಒಳಗಡೆ can can ಕೊಟ್ಟಿದ್ದಾರೆ. ಈ ರೀತಿ can can ಇದೆ. ತುಂಬಾ ಚೆನ್ನಾಗಿದೆ ಇದು. ಇದರ ಬ್ಲೌಸ್ ಬಂದು ಈ ರೀತಿ ಇದೆ. 3/4 ಸ್ಲೀವ್ಸ್ ಬರುತ್ತೆ ಇದು.
ಇದು ಬ್ಯಾಕ್ ಇದೆ. ಇದು ಜಿಪ್ ಬಂದು ಸೈಡಲ್ಲಿ ಇದೆ. ಹಾಗೆ ಇದಕ್ಕೆ ಇಲ್ಲಿ ಬೀಡ್ಸ್ ಹಾಕ್ಸ್ಕೊಂಡ್ರೆ ಅಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ಫ್ರಂಟಿಗೆ ಈ ಒಂದು ಪಾರ್ಟಿಗೆ ಬೀಡ್ಸನ್ನು ಅಟ್ಯಾಚ್ ಮಾಡಿಸ್ಕೊಂಡ್ರೆ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಅದರ ದುಪ್ಪಟ್ಟ ಈ ಥರ ಇದೆ. ಸೇಮ್ ಕಲರ್ ಇದೆ, ಕಾಂಟ್ರಾಸ್ಟ್ ಕಲರ್ ಏನು ಕಾಂಬಿನೇಷನ್ ಬಂದಿಲ್ಲ. ಫುಲ್ಲು ಸೆಟ್ ಏನಿದೆ ಸೇಮ್ ಕಲರ್ ಕಾಂಬಿನೇಷನಲ್ಲೇ ಇದೆ. ತುಂಬಾ ಚೆನ್ನಾಗಿದೆ ಇದಂತೂ. ಅವಳು ಫಂಕ್ಷನ್ಗೆ ಹಾಕೊಂಡ್ಮೇಲೆ ನಾನು ಫೋಟೋಸ್ನ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಇದರ ಪ್ರೈಸು
5,000.
5000 ರುಪೀಸ್ ಅಂತೆ. ಇದು ಚಿಕ್ಕಪೇಟೆನಲ್ಲೇ ತೊಗೊಂಡಿರೋವಂಥದ್ದು. ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಏನು ತೊಗೊಂಬಂದಿದ್ಯಾ? ಖುಷ್ ಪ್ಯಾಂಟ್ಸು. ಇದು ನನ್ನ ತಂಗಿ ಮಗಂಗೆ ಅಂತ ಹೇಳಿ ಪ್ಯಾಂಟ್ಸ್ ತೊಗೊಂಬಂದಿದ್ದಾಳೆ. Like daily wear pants. Quality ತುಂಬ ಚೆನ್ನಾಗಿದೆ. ತುಂಬಾ ತೊಗೊಂಬಂದಿದ್ದಾಳೆ, ತುಂಬಾ ಜಾಸ್ತಿನೇ ಇದೆ. ನೆಕ್ಸ್ಟ್ ಏನು ಶಾಪ್ ಮಾಡಿದ್ಯಾ?
T shirts.
T shirts, ಪಾಪುಗೇನೆ T shirts ತುಂಬ ತೊಗೊಂಬಂದಿದ್ದಾಳೆ ಅವನಿಗೆ ಅಂತ ಹೇಳಿ. ಲೆಗಿನ್ಸ್ ತೊಗೊಂಬಂದಿದ್ದಾಳೆ ಒಂದೆರಡು. ನೆಕ್ಸ್ಟು ಸ್ವಲ್ಪ ಜ್ಯುವೆಲ್ರಿ ಬ್ಯಾಂಗಲ್ಸ್ ತೊಗೊಂಬಂದಿದ್ದಾಳೆ. ಓಪನ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ಹೇಳಿ. ವಾ, ತುಂಬ ಚೆನ್ನಾಗಿದೆ. ನಾನು ಕೂಡ ನೆನ್ನೆ ಓಪನ್ ಮಾಡಿ ಏನು ನೋಡಿರಲಿಲ್ಲ. ಸೊ ತುಂಬಾ ಬ್ಯೂಟಿಫುಲ್ ಆಗಿದೆ. ಇದರ ಫೋಟೋನ ನಾನು ಅಟ್ಯಾಚ್ ಮಾಡ್ತೀನಿ. ಫುಲ್ ಲಕ್ಷ್ಮಿ ಮತ್ತು ಸ್ಟೋನ್ಸ್ ಇದೆ, ಲಕ್ಷ್ಮಿ ಡಿಸೈನ್. ಹಾಗೆ ಮಧ್ಯದಲ್ಲಿ pink and green colour stones ಇದೆ, ವೈಟ್ ಕಲರ್ ಸ್ಟೋನ್ಸ್ ಕೂಡ ಇದೆ. ಎಷ್ಟಿದು bangles?
1000. 1 gram gold.
1000 rupees. 1 gram gold 1000 ರುಪೀಸ್ಗೆ ಫೋರಾ? 1000 ರೂಪಾಯಿಗೆ ಇದು ನಾಲ್ಕು ಬಳೆ ಸೇರಿ 1 ಗ್ರಾಮ್ ಗೋಲ್ಡ್ ಅಂತ ಇದು. ಇದೊಂದು ಸಿಂಪಲ್ ಚೈನ್ ಥರ ತೊಗೊಂಬಂದಿದ್ದಾಳೆ. ಬ್ಲ್ಯಾಕ್ ಕಲರ್ ಬೀಡ್ಸಲ್ಲಿ ಇದೆ. ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ನೋಡಿ ಈ ರೀತಿಯಾಗಿ. ಇದೇನಿದು?
ಇಯರಿಂಗ್ಸ್.
ಇದೊಂದು ತುಂಬ ಕ್ಯೂಟ್ ಆಗಿರೋಂಥ ಪುಟಾಣಿ ಇಯರಿಂಗ್ಸ್ನ ತೊಗೊಂಬಂದಿದ್ದಾಳೆ. ಲೈಕ್ ಬೇಬೀಸ್ಗೆ ಹಾಕೋ ಥರ ಇದೆ ಇದು. ತುಂಬ ಚೆನ್ನಾಗಿದೆ. ವಿಡಿಯೋಗೆ ಕಾಣಿಸ್ತಿಲ್ಲ, ಫೋಟೋನಲ್ಲಿ ಫೋಟೋ ಅಟ್ಯಾಚ್ ಮಾಡ್ತೀನಿ ಇದರದ್ದು. ಲಾಸ್ಟಲ್ಲಿ ಫೋಟೋಸ್ನ ಹಾಕ್ತೀನಿ, ನೋಡ್ಬೋದು. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಈ ರೀತಿ ತೊಗೊಳ್ಬೋದು. ಇದೆಷ್ಟು?
150.
150 ರುಪೀಸ್ ಅಂತೆ.
180.
ತುಂಬ ಚೆನ್ನಾಗಿದೆ ಇದಂತೂ. ಸೊ ನೆಕ್ಸ್ಟ್ ಏನು ತೊಗೊಂಬಂದೆ?
ಅಷ್ಟೇ.
ಇಷ್ಟೇ. ಇದಿಷ್ಟು ನಾನು ಚಿಕ್ಕಪೇಟೆನಲ್ಲಿ ಶಾಪಿಂಗ್ ಮಾಡ್ಕೊಂಬಂದಿರೋವಂಥದ್ದು. ಹಬ್ಬಕ್ಕೆ ಹಾಗೆ ಸ್ವಲ್ಪ ಯಾರ್ದು ಫ್ರೆಂಡ್ ಮದುವೆ ಎಲ್ಲ ಇದೆ. ಸೊ ಹಾಗಾಗಿ ಶಾಪಿಂಗಿಗೆ ಅಂತ ಹೇಳಿ ಫ್ರೆಂಡ್ಸ್ ಎಲ್ಲ ಹೋಗಿದ್ರು ಅವ್ರ ಜೊತೆನಲ್ಲಿ. ಸೊ ಬ್ಯಾಂಗಲ್ಸ್ ಅಂತೂ ನನಗೆ ತುಂಬಾ ಇಷ್ಟ ಆಯಿತು. ತೊಗೊಂಬಂದಿರೋದೆಲ್ಲ ಕೂಡ ಇಷ್ಟ ಆಯಿತು. ಡ್ರೆಸ್ಸಸ್ ಅಂತೂ ಕಾಸ್ಟ್ ನನಗೆ ತುಂಬ ಅಫೋರ್ಡಬಲ್, ವರ್ತಿ ಅನ್ನಿಸ್ತು. ಸೊ ಇದಿಷ್ಟು ಇವತ್ತಿನ ವ್ಲಾಗು. ಇದು ಹಾಕ್ಕೊಂಡಾಗ ಹೇಗೆ ಕಾಣಿಸುತ್ತೆ ಅಂತ ಹೇಳಿ ನೆಕ್ಸ್ಟ್ ಅವಳು ಹಾಕ್ಕೊಂಡಾಗ, ಬ್ಲೌಸೆಲ್ಲ ಸ್ಟಿಚ್ ಮಾಡಿಸಿ ಹಾಕ್ಕೊಂಡಾಗ ನೆಕ್ಸ್ಟು ವಿಡಿಯೋನಲ್ಲಿ ನಾನು ತೋರಿಸ್ತೀನಿ. ತುಂಬಾ ಚೆನ್ನಾಗಿದೆ. ನಿಮ್ಗೆ ಹೇಗೆ ಅನ್ನಿಸ್ತು ವಿಡಿಯೋ ಅಂತ ಹೇಳಿ ಕಮೆಂಟ್ ಮಾಡಿ. Thanks for watching. ಯಾರೆಲ್ಲ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you.